ಓಂ ಶಾಂತಿ. ದಿನಾಂಕ 1/2/24, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಇದುವರೆಗೂ ಏನೆಲ್ಲವನ್ನೂ ಓದಿದ್ದೀರೋ ಅದೆಲ್ಲವನ್ನು ಮರೆತು ಬಿಡಿ. ಪೂರ್ಣ ಬಾಲ್ಯದಲ್ಲಿ ಹೊರಟು ಹೋಗಿ. ಆಗ ಈ ಆತ್ಮೀಯ ವೃದ್ಧಿಯಲ್ಲಿ ಉತ್ತೀರ್ಣರಾಗಲು ಸಾಧ್ಯ. ಇದುವರೆಗೂ ಏನೆಲ್ಲವನ್ನೂ ಓದಿದ್ದೀರೋ ಅದೆಲ್ಲವನ್ನು ಮರೆತು ಬಿಡಿ. ಪೂರ್ಣ ಬಾಲ್ಯದಲ್ಲಿ ಹೊರಟು ಹೋಗಿ. ಆಗ ಈ ಆತ್ಮೀಯ ವೃದ್ಧಿಯಲ್ಲಿ ಉತ್ತೀರ್ಣರಾಗಲು ಸಾಧ್ಯ. ಪ್ರಶ್ನೆ: ಯಾವ ಮಕ್ಕಳಿಗೆ ದಿವ್ಯ ಬುದ್ಧಿ ಸಿಕ್ಕಿದೆ ಅವರ ಗುರುತು ಏನಾಗಿರುತ್ತದೆ? ಯಾವ ಮಕ್ಕಳಿಗೆ ದಿವ್ಯ ಬುದ್ಧಿ ಸಿಕ್ಕಿದೆ ಅವರ ಗುರುತು ಏನಾಗಿರುತ್ತದೆ? ಉತ್ತರ: ಆ ಮಕ್ಕಳು ಈ ಹಳೆಯ ಪ್ರಪಂಚವನ್ನು ಈ ಕಣ್ಣುಗಳಿಂದ ನೋಡುತ್ತಿದ್ದರೂ ಸಹ ನೋಡುವುದಿಲ್ಲ. ಈ ಹಳೆಯ ಜಗತ್ತು ಸಮಾಪ್ತಿಯಾಗಿಯೇ ಇದೆ ಎಂದು ಅವರ ಬುದ್ಧಿಯಲ್ಲಿ ಸದಾ ಇರುತ್ತದೆ. ಈ ಶರೀರವೂ ಹಳೆಯದು, ತಮೋ ಪ್ರಧಾನವಾಗಿದೆ ಎಂದಾಗ ಆತ್ಮವೂ ತಮೋ ಪ್ರಧಾನವಾಗಿದೆ. ಇದನ್ನೇನು ಪ್ರೀತಿ ಮಾಡುವುದು? ಅಂತಹ ದಿವ್ಯ ಬುದ್ಧಿಯುಳ್ಳ ಮಕ್ಕಳೊಡನೆಯೇ ತಂದೆಯೂ ಸಹ ಪ್ರೀತಿಯನ್ನು ಬೆಳೆಸುತ್ತಾರೆ. ಅಂತಹ ಮಕ್ಕಳೇ ತಂದೆಯ ನೆನಪಿನಲ್ಲಿ ನಿರಂತರವಾಗಿರಲು ಸಾಧ್ಯ, ಸೇವೆಯಲ್ಲಿಯೂ ಮುಂದೆ ಹೋಗಲು ಸಾಧ್ಯ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ತಿಳಿಸುತ್ತಾರೆ. ಹೇಗೆ ಸೀಮಿತವಾದ ಸನ್ಯಾಸಿಗಳಿರುತ್ತಾರೆ, ಅವರು ಮನೆಯನ್ನು ಬಿಟ್ಟು ಬಿಡುತ್ತಾರೆ. ಏಕೆಂದರೆ ನಾವು ಬ್ರಹ್ಮತತ್ವದಲ್ಲಿ ಲೀನರಾಗುತ್ತೇವೆ ಎಂದು ಅವರು ತಿಳಿಯುತ್ತಾರೆ. ಆದ್ದರಿಂದ ಜಗತ್ತಿನಿಂದ ಆಸಕ್ತಿಯನ್ನು ಬಿಡಬೇಕು. ಅಭ್ಯಾಸವೇ ಆ ರೀತಿ ಮಾಡುತ್ತಿರುತ್ತಾರೆ. ಹೋಗಿ ಏಕಾಂತದಲ್ಲಿರುತ್ತಾರೆ. ಅವರು ಹಠಯೋಗಿ ತತ್ವಜ್ಞಾನಿಗಳಾಗಿದ್ದಾರೆ. ಬ್ರಹ್ಮತತ್ವದಲ್ಲಿ ಲೀನರಾಗತ್ತೇವೆಂದು ತಿಳಿಯುತ್ತಾರೆ. ಆದ್ದರಿಂದ ಮಮತ್ವವನ್ನು ಅಳಿಸುವುದಕ್ಕಾಗಿ ಮನೆಯನ್ನು ಬಿಟ್ಟು ಬಿಡುತ್ತಾರೆ. ವೈರಾಗ್ಯ ಬರುತ್ತದೆ. ಆದರೆ ತಕ್ಷಣ ಮಮತ್ವ ಅಳಿಸುವುದಿಲ್ಲ. ಪತ್ನಿ, ಮಕ್ಕಳು ಇತ್ಯಾದಿಯರ ನೆನಪು ಬರುತ್ತಿರುತ್ತದೆ. ಇಲ್ಲಂತೂ ನೀವು ಜ್ಞಾನದ ಬುದ್ಧಿಯಿಂದ ಎಲ್ಲವನ್ನು ಮರೆಯಬೇಕಾಗುತ್ತದೆ. ಯಾವುದೇ ವಸ್ತು ಬೇಗ ಮರೆಯುವುದಿಲ್ಲ. ಈಗ ನೀವು ಈ ಅಪರಿಮಿತದ ಸನ್ಯಾಸ ಮಾಡುತ್ತೀರ. ನೆನಪಂತೂ ಎಲ್ಲ ಸನ್ಯಾಸಿಗಳಿಗೂ ಇರುತ್ತದೆ. ಆದರೆ ನಾವು ಬ್ರಹ್ಮತತ್ವದಲ್ಲಿ ಲೀನರಾಗಬೇಕೆ, ಆದ್ದರಿಂದ ನಾವು ದೇಹ ಭಾನವನ್ನಿಟ್ಟುಕೊಳ್ಳಬಾರದು ಎಂದು ಬುದ್ಧಿಯಿಂದ ತಿಳಿದುಕೊಳ್ಳುತ್ತಾರೆ. ಅದು ಹಠಯೋಗ ಮಾರ್ಗವಾಗಿದೆ. ನಾವು ಈ ಶರೀರವನ್ನು ಬಿಟ್ಟು ಬ್ರಹ್ಮತತ್ವದಲ್ಲಿ ಲೀನರಾಗುತ್ತೇವೆಂದು ತಿಳಿಯುತ್ತಾರೆ. ನಾವು ಶಾಂತಿಧಾಮಕ್ಕೆ ಹೇಗೆ ಹೋಗಲು ಸಾಧ್ಯ ಎಂಬುದು ಅವರಿಗೆ ತಿಳಿದೇ ಇಲ್ಲ. ನಾವೀಗ ನಮ್ಮ ಮನೆಗೆ ಹೋಗಬೇಕೆಂದು ನಿಮಗೆ ತಿಳಿದಿದೆ. ಹೇಗೆ ವಿದೇಶದಿಂದ ಬರುವಾಗ ನಾವು ಇಂತಹ ಸ್ಥಳದಿಂದ ಬಾಂಬೆಗೆ ಹೋಗಬೇಕೆಂದು ತಿಳಿದುಕೊಳ್ಳುತ್ತಾರೆ. ಈಗ ನೀವು ಮಕ್ಕಳಿಗೂ ಸಹ ಪರಿಪಕ್ವ ನಿಶ್ಚಯವಿದೆ. ಇವರ ಪವಿತ್ರತೆ ಚೆನ್ನಾಗಿದೆ, ಜ್ಞಾನ ಚೆನ್ನಾಗಿದೆ, ಸಂಸ್ಥೆ ಚೆನ್ನಾಗಿದೆ ಎಂದು ಅನೇಕರು ಹೇಳುತ್ತಾರೆ. ಮಾತೆಯರು ಚೆನ್ನಾಗಿ ಶ್ರಮ ಪಡುತ್ತಾರೆ, ಏಕೆಂದರೆ ಅವಿಶ್ರಾಂತವಾಗಿ ತಿಳಿಸುತ್ತಾರೆ, ತನ್ನ ತನು ಮನ ಧನವನ್ನು ತೊಡಗಿಸುತ್ತಾರೆ, ಆದ್ದರಿಂದ ಇಷ್ಟವಾಗುತ್ತಾರೆ. ಆದರೆ ನಾವು ಸಹ ಆ ರೀತಿ ಅಭ್ಯಾಸ ಮಾಡಬೇಕು ಎಂಬ ಯೋಚನೆಯೇ ಬರುವುದಿಲ್ಲ. ಎಲ್ಲೋ ವಿರಳರು ತಯಾರಾಗುತ್ತಾರೆ. ಕೋಟಿಯಲ್ಲಿ ಕೆಲವರು ಎಂಬುದನ್ನಂತೂ ತಂದೆಯೂ ಹೇಳುತ್ತಾರೆ. ಅಂದರೆ ಯಾರು ನಿಮ್ಮ ಬಳಿ ಬರುತ್ತಾರೆಯೋ ಅವರಲ್ಲಿ ಕೆಲವರು ತಯಾರಾಗುತ್ತಾರೆ. ಉಳಿದಂತೆ ಈ ಹಳೆಯ ಜಗತ್ತು ಸಮಾಪ್ತಿಯಾಗುವುದಿದೆ. ಈಗ ತಂದೆ ಬಂದಿದ್ದಾರೆ ಎಂದು ನೀವು ತಿಳಿದಿದ್ದೀರ. ಸಾಕ್ಷಾತ್ಕಾರವಾಗಲಿ ಆಗದಿರಲಿ, ಪಾರಲೌಕಿಕ ತಂದೆ ಬಂದಿದ್ದಾರೆ ಎಂದು ವಿವೇಕ ಹೇಳುತ್ತದೆ. ತಂದೆ ಒಬ್ಬರಾಗಿದ್ದಾರೆ ಎಂಬುದನ್ನು ಸಹ ನೀವು ತಿಳಿದಿದ್ದೀರ. ಆ ಪಾರಲೌಕಿಕ ತಂದೆಯೇ ಜ್ಞಾನದ ಸಾಗರನಾಗಿದ್ದಾರೆ. ಲೌಕಿಕದವರಿಗೆ ಎಂದಿಗೂ ಜ್ಞಾನದ ಸಾಗರ ಎನ್ನುವುದಿಲ್ಲ. ಇದನ್ನು ಸಹ ತಂದೆಯೇ ಬಂದು ನೀವು ಮಕ್ಕಳಿಗೆ ತನ್ನ ಪರಿಚಯ ಕೊಡುತ್ತಾರೆ. ಈಗ ಹಳೆಯ ಜಗತ್ತು ಸಮಾಪ್ತಿಯಾಗುವುದಿದೆ ಎಂದು ನೀವು ತಿಳಿದಿದ್ದೀರ. ನಾವು 84 ಜನ್ಮಗಳ ಚಕ್ರವನ್ನು ಪೂರ್ಣ ಮಾಡಿದೆವು. ಈಗ ಮರಳಿ ಸುಖಧಾಮಕ್ಕೆ ಶಾಂತಿಧಾಮದ ಮುಖಾಂತರ ಹೋಗುವ ಪುರುಷಾರ್ಥವನ್ನು ನಾವು ಮಾಡುತ್ತೇವೆ. ಶಾಂತಿಧಾಮಕ್ಕಂತೂ ಖಂಡಿತ ಹೋಗಬೇಕು. ಅಲ್ಲಿಂದ ನಂತರ ಇಲ್ಲಿಗೆ ಮರಳಿ ಬರಬೇಕು. ಮನುಷ್ಯರಂತೂ ಈ ವಿಚಾರಗಳಲ್ಲಿ ತಬ್ಬೆಬ್ಬಾಗಿದ್ದಾರೆ. ಯಾರಾದರೂ ಸತ್ತರೆ ವೈಕುಂಠಕ್ಕೆ ಹೋದರು ಎಂದು ತಿಳಿಯುತ್ತಾರೆ. ಆದರೆ ವೈಕುಂಠ ಎಲ್ಲಿದೆ? ಈ ವೈಕುಂಠದ ಹೆಸರನ್ನಂತೂ ಭಾರತವಾಸಿಗಳೇ ತಿಳಿದಿದ್ದಾರೆ. ಅನ್ಯ ಧರ್ಮದವರಿಗೆ ತಿಳಿದೇ ಇಲ್ಲ. ಕೇವಲ ಹೆಸರನ್ನು ಕೇಳಿದ್ದಾರೆ, ಚಿತ್ರವನ್ನು ನೋಡಿದ್ದಾರೆ, ದೇವತೆಗಳ ಮಂದಿರ ಇತ್ಯಾದಿಯನ್ನು ಬಹಳ ನೋಡಿದ್ದಾರೆ. ಹೇಗೆ ಈ ದಿಲ್ವಾಡ ಮಂದಿರವಿದೆ, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಾಡಿದ್ದಾರೆ, ಮಾಡುತ್ತಲೇ ಇರುತ್ತಾರೆ. ದೇವತೆಗಳಿಗೆ ವೈಷ್ಣವರು ಎನ್ನುತ್ತಾರೆ. ಅವರು ವಿಷ್ಣುವಿನ ವಂಶಾವಳಿಯಾಗಿದ್ದಾರೆ. ಅವರಂತೂ ಇರುವುದೇ ಪವಿತ್ರವಾಗಿ. ಸತ್ಯಯುಗಕ್ಕೆ ಪಾವನ ಜಗತ್ತು ಎನ್ನಲಾಗುತ್ತದೆ. ಇದು ಪತಿತ ಜಗತ್ತಾಗಿದೆ. ಸತ್ಯಯುಗದ ವೈಭವ ಇತ್ಯಾದಿ ಇಲ್ಲಿ ಇರುವುದಿಲ್ಲ.
ಎಲ್ಲಂತೂ ದವಸ ಧಾನ್ಯ ಇತ್ಯಾದಿ ಎಲ್ಲವೂ ತಮೋಪ್ರಧಾನವಾಗುತ್ತದೆ. ಸ್ವಾದವೂ ತಮೋಪ್ರಧಾನ. ಹೆಣ್ಣು ಮಕ್ಕಳು ಧ್ಯಾನದಲ್ಲಿ ಹೋಗುತ್ತಾರೆ. ನಾವು ಶೋಭಿ ರಸ ಕುಡಿದು ಬಂದೆವು, ಬಹಳ ಸ್ವಾದವಿತ್ತು ಎನ್ನುತ್ತಾರೆ. ಇಲ್ಲಿಯೂ ನಿಮ್ಮ ಕೈಯ ಊಟವನ್ನು ಮಾಡಿದಾಗ ಬಹಳ ಸ್ವಾದವಿದೆ ಎಂದು ಹೇಳುತ್ತಾರೆ. ಏಕೆಂದರೆ ನೀವು ಚೆನ್ನಾಗಿ ಮಾಡುತ್ತೀರ. ಎಲ್ಲರೂ ಹೃದಯ ತೃಪ್ತಿಯಾಗುವಂತೆ ಊಟ ಮಾಡುತ್ತಾರೆ. ನೀವು ಯೋಗದಲ್ಲಿದ್ದು ಮಾಡುತ್ತೀರಾ, ಆದ್ದರಿಂದ ಸ್ವಾದಿಷ್ಟವಾಗುತ್ತದೆ ಎಂದೇನಲ್ಲ. ಇದು ಸಹ ಅಭ್ಯಾಸವಿರುತ್ತದೆ. ಕೆಲವರು ಬಹಳ ಚೆನ್ನಾಗಿ ಭೋಜನ ತಯಾರಿಸುತ್ತಾರೆ. ಅಲ್ಲಂತೂ ಪ್ರತಿ ವಸ್ತು ಸತೋಪ್ರಧಾನವಾಗಿರುತ್ತದೆ. ಆದ್ದರಿಂದ ಬಹಳ ತಾಕತ್ತು ಇರುತ್ತದೆ. ತಮೋಪ್ರಧಾನವಾಗಿರುವುದರಿಂದ ತಾಕತ್ತು ಕಡಿಮೆ ಆಗುತ್ತದೆ. ನಂತರ ಅದರಿಂದ ಕಾಯಿಲೆಗಳು, ದುಃಖ ಇತ್ಯಾದಿಯೂ ಆಗುತ್ತಿರುತ್ತದೆ. ಹೆಸರೇ ದುಃಖಧಾಮವಾಗಿದೆ. ಸುಖಧಾಮದಲ್ಲಿ ದುಃಖದ ವಿಚಾರವೇ ಇಲ್ಲ. ನಾವು ಎಷ್ಟು ಸುಖದಲ್ಲಿ ಹೋಗುತ್ತೇವೆ ಅದನ್ನು ಸ್ವರ್ಗದ ಸುಖ ಎನ್ನಲಾಗುತ್ತದೆ. ಕೇವಲ ನೀವು ಪವಿತ್ರರಾಗಬೇಕು, ಅದು ಸಹ ಈ ಜನ್ಮಕ್ಕಾಗಿ. ಅಂತಿಮದ ಯೋಚನೆ ಮಾಡಬೇಡಿ. ಈಗಂತೂ ನೀವು ಪವಿತ್ರರಾಗಿ. ಮೊದಲಂತೂ ಯಾರು ಹೇಳುತ್ತಿದ್ದಾರೆ ಎಂಬುದನ್ನು ವಿಚಾರ ಮಾಡಿ. ಪಾರಲೌಕಿಕ ತಂದೆಯ ಪರಿಚಯ ಕೊಡಬೇಕು. ಪಾರಲೌಕಿಕ ತಂದೆಯಿಂದ ಸುಖದ ಆಸ್ತಿ ಸಿಗುತ್ತದೆ. ಲೌಕಿಕ ತಂದೆಯೂ ಪಾರಲೌಕಿಕ ತಂದೆಯನ್ನು ನೆನಪು ಮಾಡುತ್ತಾರೆ. ಬುದ್ಧಿ ಮೇಲೆ ಹೊರಟು ಹೋಗುತ್ತದೆ. ನೀವು ಮಕ್ಕಳಲ್ಲಿ ಯಾರು ನಿಶ್ಚಯ ಬುದ್ಧಿ ಪರಿಪಕ್ವವಾಗಿರುತ್ತಾರೋ, ಈ ಜಗತ್ತಿನಲ್ಲಿ ನಾವು ಬಾಕಿ ಸ್ವಲ್ಪ ದಿನ ಇರುತ್ತೇವೆ ಎಂಬುದು ಅವರುಗಳ ಅಂತರಾಳದಲ್ಲಿರುತ್ತದೆ. ಇದಂತೂ ಕೌಡಿಯಂತಹ ಶರೀರವಾಗಿದೆ. ಆತ್ಮವು ಕೌಡಿಯಂತಾಗಿದೆ. ಇದಕ್ಕೆ ವೈರಾಗ್ಯ ಎನ್ನಲಾಗುತ್ತದೆ. ನೀವು ಮಕ್ಕಳು ಈಗ ಡ್ರಾಮಾವನ್ನು ತಿಳಿದುಕೊಂಡಿದ್ದೀರ. ಭಕ್ತಿ ಮಾರ್ಗದ ಪಾತ್ರ ನಡೆಯಲೇಬೇಕು. ಎಲ್ಲರೂ ಭಕ್ತಿಯಲ್ಲಿದ್ದಾರೆ. ತಿರಸ್ಕಾರದ ಅವಶ್ಯಕತೆ ಇಲ್ಲ. ಸನ್ಯಾಸಿಗಳು ಸ್ವತಃ ತಿರಸ್ಕಾರ ತರಿಸುತ್ತಾರೆ. ಮನೆಯಲ್ಲಿ ಎಲ್ಲರೂ ದುಃಖಿಯಾಗುತ್ತಾರೆ. ಅವರು ಸ್ವತಃ ತಾನು ಹೋಗಿ ಸ್ವಲ್ಪ ಸುಖಿ ಮಾಡುತ್ತಾರೆ. ಮರಳಿ ಮುಕ್ತಿಗೆ ಯಾರೂ ಹೋಗಲು ಸಾಧ್ಯವಿಲ್ಲ. ಯಾರೆಲ್ಲ ಬಂದಿದ್ದಾರೋ ಮರಳಿ ಯಾರೂ ಹೋಗಿಲ್ಲ. ಎಲ್ಲರೂ ಇಲ್ಲಿಯೇ ಇದ್ದಾರೆ. ಒಬ್ಬರೂ ಸಹ ನಿರ್ವಾಣಧಾಮ ಅಥವಾ ಬ್ರಹ್ಮತತ್ವಕ್ಕೆ ಹೋಗಿಲ್ಲ. ಎಂತಹವರು ಬ್ರಹ್ಮತತ್ವದಲ್ಲಿ ಲೀನವಾದರು ಎಂದು ಅವರು ತಿಳಿದುಕೊಳ್ಳುತ್ತಾರೆ.
ಇವೆಲ್ಲ ಭಕ್ತಿ ಮಾರ್ಗದ ಶಾಸ್ತ್ರಗಳಲ್ಲಿವೆ. ಈ ಶಾಸ್ತ್ರಗಳು ಇತ್ಯಾದಿ ಏನೆಲ್ಲ ಇದೆಯೋ ಎಲ್ಲವೂ ಭಕ್ತಿ ಮಾರ್ಗವಾಗಿದೆ ಎಂದು ತಂದೆ ಹೇಳುತ್ತಾರೆ. ನೀವು ಮಕ್ಕಳಿಗೆ ಈಗ ಜ್ಞಾನ ಸಿಗುತ್ತದೆ. ಆದ್ದರಿಂದ ನಿಮಗೆ ಏನನ್ನೂ ಓದುವ ಅವಶ್ಯಕತೆ ಇಲ್ಲ. ಆದರೆ ಕೆಲವರು ಅಂತಹವರಿದ್ದಾರೆ, ಅವರು ಮತ್ತೆ ಕಾದಂಬರಿಗಳು ಇತ್ಯಾದಿಯನ್ನು ಓದುವ ಅಭ್ಯಾಸವಿರುತ್ತದೆ. ಜ್ಞಾನವಂತೂ ಪೂರ್ಣ ಇಲ್ಲ. ಅವರಿಗೆ ಕುಕುಟ ಜ್ಞಾನಿ ಎನ್ನಲಾಗುತ್ತದೆ. ರಾತ್ರಿ ಹೊತ್ತು ಕಾದಂಬರಿಯನ್ನು ಓದಿ ನಿದ್ದೆ ಮಾಡುತ್ತಾರೆ. ಆಗ ಅವರ ಗತಿ ಏನಾಗುತ್ತದೆ? ಏನೆಲ್ಲ ಓದಿದ್ದೀರೋ ಎಲ್ಲವನ್ನು ಮರೆತು ಬಿಡಿ ಎಂದು ಇಲ್ಲಂತೂ ತಂದೆ ಹೇಳುತ್ತಾರೆ. ಈ ಆತ್ಮೀಯ ವೃದ್ಧಿಯಲ್ಲಿ ತೊಡಗಿ. ಇದನ್ನಂತೂ ಭಗವಂತ ಓದಿಸುತ್ತಾರೆ. ಇದರಿಂದ ನೀವು 21 ಜನ್ಮಗಳಿಗಾಗಿ ದೇವತೆಯಾಗುತ್ತೀರ. ಉಳಿದಂತೆ ಏನೆಲ್ಲವನ್ನು ಓದಿದ್ದೀರೋ ಅದೆಲ್ಲವನ್ನು ಮರೆಯಬೇಕು. ಪೂರ್ಣ ಬಾಲ್ಯತನಕ್ಕೆ ಹೊರಟು ಹೋಗಿ ತನ್ನನ್ನು ಆತ್ಮನೆಂದು ತಿಳಿಯಿರಿ. ಭಲೆ ಈ ಕಣ್ಣುಗಳಿಂದ ನೋಡುತ್ತೀರ, ಆದರೆ ನೋಡುತ್ತಿದ್ದರೂ ನೋಡಬೇಡಿ. ನಿಮಗೆ ದಿವ್ಯ ದೃಷ್ಟಿ, ದಿವ್ಯ ಬುದ್ಧಿ ಸಿಕ್ಕಿದೆ ಎಂದಾಗ ಇದೆಲ್ಲವೂ ಹಳೆಯ ಜಗತ್ತಾಗಿದೆ ಎಂದು ತಿಳಿಯುತ್ತೀರ. ಇದು ಸಮಾಪ್ತಿಯಾಗಬೇಕು. ಇದೆಲ್ಲ ಸ್ಮಶಾನವಾಗಿದೆ. ಅದರೊಡನೆ ಏನು ಪ್ರೀತಿ ಬೆಳೆಸುವುದು? ಈಗ ಪರಿಸ್ತಾನಿಯಾಗಬೇಕು. ನೀವೀಗ ಕಬ್ರಸ್ತಾನ್ ಮತ್ತು ಪರಸ್ತಾನ್ನ ಮಧ್ಯದಲ್ಲಿ ಕುಳಿತಿದ್ದೀರ. ಈಗ ಪರಿಸ್ತಾನ ಆಗುತ್ತಿದೆ. ಈಗ ಹಳೆ ಜಗತ್ತಿನಲ್ಲಿ ಕುಳಿತಿದ್ದೀರ. ಆದರೆ ಮಧ್ಯದಲ್ಲಿ ಬುದ್ಧಿಯ ಯೋಗ ಅಲ್ಲಿ ಹೊರಟು ಹೋಗುತ್ತದೆ. ನೀವು ಪುರುಷಾರ್ಥವನ್ನೇ ಹೊಸ ಜಗತ್ತಿಗಾಗಿ ಮಾಡುತ್ತಿದ್ದೀರ. ಈಗ ಪುರುಷೋತ್ತಮರಾಗುವುದಕ್ಕಾಗಿ ಮಧ್ಯದಲ್ಲಿ ಕುಳಿತಿದ್ದೀರ. ಈ ಪುರುಷೋತ್ತಮ ಸಂಗಮ ಯುಗದ ಬಗ್ಗೆಯೂ ಯಾರಿಗೂ ತಿಳಿದಿಲ್ಲ. ಪುರುಷೋತ್ತಮ ಮಾಸ, ಪುರುಷೋತ್ತಮ ವರ್ಷ ಎಂಬುದರ ಅರ್ಥವನ್ನೂ ಸಹ ತಿಳಿದುಕೊಂಡಿಲ್ಲ. ಪುರುಷೋತ್ತಮ ಸಂಗಮ ಯುಗಕ್ಕೆ ಬಹಳ ಕಡಿಮೆ ಸಮಯ ಸಿಕ್ಕಿದೆ. ತಡವಾಗಿ ವಿಶ್ವವಿದ್ಯಾಲಯಕ್ಕೆ ಬಂದರೆ ಬಹಳ ಶ್ರಮ ಪಡಬೇಕಾಗುತ್ತದೆ. ನೆನಪು ಬಹಳ ಶ್ರಮದಿಂದ ನಿಲ್ಲುತ್ತದೆ. ಮಾಯೆ ವಿಘ್ನ ಹಾಕುತ್ತಿರುತ್ತದೆ. ಅಂದ ಮೇಲೆ ಈ ಹಳೆಯ ಜಗತ್ತು ಸಮಾಪ್ತಿಯಾಗುವುದಿದೆ ಎಂದು ತಂದೆ ತಿಳಿಸುತ್ತಾರೆ. ಭಲೆ ತಂದೆ ಇಲ್ಲಿ ಕುಳಿತಿದ್ದಾರೆ, ನೋಡುತ್ತಾರೆ, ಆದರೆ ಇದೆಲ್ಲ ಸಮಾಪ್ತಿಯಾಗುವಂಥದ್ದು ಏನೂ ಇರುವುದಿಲ್ಲ ಎಂಬುದು ಬುದ್ಧಿಯಲ್ಲಿದೆ. ಇದಂತೂ ಹಳೆಯ ಜಗತ್ತಾಗಿದೆ. ಇದರ ಮೇಲೆ ವೈರಾಗ್ಯವಾಗುತ್ತದೆ. ಶರೀರಧಾರಿಯು ಎಲ್ಲರೂ ಹಳಬರಾಗಿದ್ದಾರೆ. ಶರೀರ ಹಳೆಯದು ತಮೋ ಪ್ರಧಾನವಾಗಿರುವುದರಿಂದ ಆತ್ಮವೂ ತಮೋ ಪ್ರಧಾನವಾಗಿದೆ. ಇಂತಹ ವಸ್ತುವನ್ನು ನೋಡಿ ನಾವೇನು ಮಾಡಬೇಕು? ಇದಂತೂ ಇರುವುದೇ ಇಲ್ಲ.
ಇದರ ಮೇಲೆ ಪ್ರೀತಿ ಇಲ್ಲ. ಮಕ್ಕಳ ಮೇಲೆಯೂ ತಂದೆಯ ಪ್ರೀತಿ ಯಾರ ಜೊತೆ ಬೆಳೆಯುತ್ತದೆ ಎಂದರೆ, ಯಾರು ತಂದೆಯನ್ನು ಚೆನ್ನಾಗಿ ನೆನಪು ಮಾಡುತ್ತಾರೆ ಮತ್ತು ಸರ್ವಿಸ್ ಮಾಡುತ್ತಾರೆ. ಉಳಿದಂತೆ ಮಕ್ಕಳಂತೂ ಎಲ್ಲರೂ ಆಗಿದ್ದಾರೆ. ಎಷ್ಟು ಮಂದಿ ಮಕ್ಕಳಿದ್ದಾರೆ, ಎಲ್ಲರೂ ಎಂದಿಗೂ ಸಹ ನೋಡುವುದೂ ಇಲ್ಲ. ಪ್ರಜಾಪಿತ ಬ್ರಹ್ಮನನ್ನಂತೂ ತಿಳಿದುಕೊಂಡೇ ಇಲ್ಲ. ಪ್ರಜಾಪಿತ ಬ್ರಹ್ಮನ ಹೆಸರನ್ನಂತೂ ಕೇಳಿದ್ದಾರೆ, ಆದರೆ ಅವರಿಂದ ಏನು ಸಿಗುತ್ತದೆ ಎಂಬುದೇನೂ ತಿಳಿದಿಲ್ಲ. ಬ್ರಹ್ಮನ ಮಂದಿರವಿದೆ, ದಾಡಿಯುಳ್ಳವನನ್ನಾಗಿ ತೋರಿಸುತ್ತಾರೆ, ಆದರೆ ಯಾರೂ ಅವರನ್ನು ನೆನಪು ಮಾಡುವುದಿಲ್ಲ. ಏಕೆಂದರೆ ಅವರಿಂದ ಆಸ್ತಿ ಸಿಗಬೇಕಾಗಿಲ್ಲ. ಆತ್ಮಗಳಿಗೆ ಒಂದು ಲೌಕಿಕ ತಂದೆಯಿಂದ ಆಸ್ತಿ ಸಿಗುತ್ತದೆ, ಮತ್ತೊಂದು ಪಾರಲೌಕಿಕ ತಂದೆಯಿಂದ. ಪ್ರಜಾಪಿತ ಬ್ರಹ್ಮನನ್ನಂತೂ ಯಾರೂ ತಿಳಿದೇ ಇಲ್ಲ. ಇದು ಅದ್ಭುತವಾಗಿದೆ. ತಂದೆಯಾಗಿ ಆಸ್ತಿ ಕೊಡದಿದ್ದರೆ ಅಲೌಕಿಕನಾದರಲ್ಲವೇ? ಆಸ್ತಿ ಇರುವುದೇ ಲೌಕಿಕ ಮತ್ತು ಪಾರಲೌಕಿಕ ತಂದೆಯದ್ದು. ಮಧ್ಯದಲ್ಲಿ ಆಸ್ತಿ ಇರುವುದಿಲ್ಲ. ಭಲೆ ಪ್ರಜಾಪಿತ ಎನ್ನುತ್ತಾರೆ, ಆದರೆ ಆಸ್ತಿ ಏನೂ ಇಲ್ಲ. ಈ ಅಲೌಕಿಕ ತಂದೆಗೂ ಸಹ ಪಾರಲೌಕಿಕ ತಂದೆಯಿಂದ ಆಸ್ತಿ ಸಿಗುತ್ತದೆ ಅಂದ ಮೇಲೆ ಇವರು ಮತ್ತೆ ಹೇಗೆ ಕೊಡುತ್ತಾರೆ? ಪಾರಲೌಕಿಕ ತಂದೆ ಇವರ ಮುಖಾಂತರ ಕೊಡುತ್ತಾರೆ. ಇವರು ರಥವಾಗಿದ್ದಾರೆ. ಇವರನ್ನೇನು ನೆನಪು ಮಾಡಬೇಕು? ಇವರೇ ಸ್ವತಃ ಆ ತಂದೆಯನ್ನು ನೆನಪು ಮಾಡಬೇಕಾಗುತ್ತದೆ. ಇವರು ಬ್ರಹ್ಮನನ್ನೇ ಪರಮಾತ್ಮನೆಂದು ತಿಳಿಯುತ್ತಾರೆ ಎಂದು ಆ ಜನರು ತಿಳಿದುಕೊಳ್ಳುತ್ತಾರೆ. ಆದರೆ ನಮಗೆ ಆಸ್ತಿ ಇವರಿಂದ ಸಿಗುವುದಿಲ್ಲ. ಆಸ್ತಿಯಂತೂ ಶಿವಬಾಬಾ ಅವರಿಂದ ಸಿಗುತ್ತದೆ. ಇವರಂತೂ ಮಧ್ಯದಲ್ಲಿ ದಲ್ಲಾಳ ರೂಪನಾಗಿದ್ದಾರೆ. ಇವರೂ ಸಹ ನಮ್ಮ ವಿದ್ಯಾರ್ಥಿಯಾಗಿದ್ದಾರೆ. ಹೆದರಿಕೊಳ್ಳುವ ಯಾವ ವಿಚಾರವೂ ಇಲ್ಲ. ಈ ಸಮಯದಲ್ಲಿ ಇಡೀ ಜಗತ್ತು ತಮೋ ಪ್ರಧಾನವಾಗಿದೆ ಎಂದು ತಂದೆ ಹೇಳುತ್ತಾರೆ. ನೀವು ಯೋಗ ಬಲದಿಂದ ಸತೋಪ್ರಧಾನರಾಗಬೇಕು. ಲೌಕಿಕ ತಂದೆಯಿಂದ ಸೀಮಿತದ ಆಸ್ತಿ ಸಿಗುತ್ತದೆ. ನೀವೀಗ ಅಪರಿಮಿತತೆಯಲ್ಲಿ ಬುದ್ಧಿ ಬೆಳೆಸಬೇಕು. ತಂದೆಯ ಹೊರತಾಗಿ ಮತ್ಯಾರಿಂದಲೂ ಏನೂ ಸಿಗುವುದಿಲ್ಲ. ಭಲೆ ನಂತರ ದೇವತೆಗಳೇ ಯಾಕಾಗಿರಬಾರದು ಎಂದು ತಂದೆ ಹೇಳುತ್ತಾರೆ. ಈ ಸಮಯವಂತೂ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಲೌಕಿಕ ತಂದೆಯಿಂದಂತೂ ಆಸ್ತಿ ಸಿಕ್ಕೇ ಸಿಗುತ್ತದೆ. ಬಾಕಿ ಈ ಲಕ್ಷ್ಮೀನಾರಾಯಣರಿಂದ ನೀವು ಏನನ್ನು ಬಯಸುತ್ತೀರಾ? ಇವರು ಅಮರರಾಗಿದ್ದಾರೆ, ಎಂದಿಗೂ ಸಾಯುವುದಿಲ್ಲ ಎಂದು ಆ ಜನರು ತಿಳಿದುಕೊಂಡಿದ್ದಾರೆ. ತಮೋ ಪ್ರಧಾನರಾಗುವುದಿಲ್ಲ.
ಎಂದು. ಆದರೆ ಸತೋಪ್ರಧಾನರಾಗಿದ್ದವರೇ ತಮೋಪ್ರಧಾನತೆಯಲ್ಲಿ ಬರುತ್ತಾರೆ ಎಂದು ನೀವು ತಿಳಿದಿದ್ದೀರ. ಶ್ರೀಕೃಷ್ಣನನ್ನು ಲಕ್ಷ್ಮೀನಾರಾಯಣರಿಗಿಂತಲೂ ಶ್ರೇಷ್ಠ ಎಂದು ತಿಳಿಯುತ್ತಾರೆ. ಏಕೆಂದರೆ ಎಷ್ಟೇ ಆದರೂ ಅವರು ವಿವಾಹಿತರಾಗಿದ್ದಾರೆ. ಶ್ರೀಕೃಷ್ಣನಂತೂ ಜನ್ಮದಿಂದಲೇ ಪವಿತ್ರವಾಗಿದ್ದಾರೆ. ಆದ್ದರಿಂದ ಶ್ರೀಕೃಷ್ಣನ ಮಹಿಮೆ ಬಹಳವಿದೆ. ಉಯ್ಯಾಲೆಯಲ್ಲಿಯೂ ಶ್ರೀಕೃಷ್ಣನನ್ನು ತೂಗುತ್ತಾರೆ. ಜಯಂತಿಯನ್ನೂ ಸಹ ಶ್ರೀಕೃಷ್ಣನದ್ದನ್ನು ಆಚರಿಸುತ್ತಾರೆ. ಲಕ್ಷ್ಮೀನಾರಾಯಣರದ್ದನ್ನೇಕೆ ಆಚರಿಸುವುದಿಲ್ಲ? ಜ್ಞಾನ ಇರದ ಕಾರಣ ಶ್ರೀಕೃಷ್ಣನನ್ನು ದ್ವಾಪರಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಗೀತಾ ಜ್ಞಾನ ದ್ವಾಪರ ಯುಗದಲ್ಲಿ ಕೊಟ್ಟರು ಎನ್ನುತ್ತಾರೆ. ಯಾರಿಗಾದರೂ ತಿಳಿಸುವುದು ಎಷ್ಟು ಕಠಿಣವಾಗುತ್ತದೆ. ಜ್ಞಾನವಂತೂ ಪರಂಪರೆಯಿಂದ ನಡೆದು ಬರುತ್ತಿದೆ ಎಂದು ಬಿಡುತ್ತಾರೆ. ಆದರೆ ಪರಂಪರೆಯು ಎಂದಿನಿಂದ ಎಂಬುದನ್ನು ಯಾರೂ ತಿಳಿದಿಲ್ಲ. ಪೂಜೆ ಯಾವಾಗಿನಿಂದ ಶುರುವಾಯಿತು ಎಂಬುದನ್ನು ತಿಳಿದಿಲ್ಲ. ಆದ್ದರಿಂದ ರಚಯಿತ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದಿಲ್ಲ ಎನ್ನುತ್ತಾರೆ. ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದಿರುವುದರಿಂದ ಪರಂಪರೆ ಎಂದು ಬಿಡುತ್ತಾರೆ. ತಿಥಿ ತಾರೀಕು ಏನನ್ನೂ ತಿಳಿದಿಲ್ಲ. ಲಕ್ಷ್ಮೀನಾರಾಯಣರದ್ದನ್ನೂ ಸಹ ಜನ್ಮದಿನವನ್ನು ಆಚರಿಸುವುದಿಲ್ಲ. ಇದಕ್ಕೆ ಅಜ್ಞಾನಾಂಧಕಾರ ಎನ್ನಲಾಗುತ್ತದೆ. ನಿಮ್ಮಲ್ಲಿಯೂ ಸಹ ಯಾರೂ ಯಥಾರ್ಥ ರೀತಿಯಿಂದ ಈ ವಿಚಾರಗಳನ್ನು ತಿಳಿದುಕೊಂಡಿಲ್ಲ. ಆದ್ದರಿಂದ ಮಹಾರಥಿ, ಕುದುರೆ ಸವಾರರು ಮತ್ತು ಸೈನಿಕರು ಎನ್ನಲಾಗುತ್ತದೆ. ಆನೆಯನ್ನು ಮೊಸಳೆ ತಿಂದಿತು, ಮೊಸಳೆ ಹೆಬ್ಬಾವು ತಿಂದಿತು. ಹೆಬ್ಬಾವು ದೊಡ್ಡದಾಗಿರುತ್ತದೆ, ಒಂದೇ ಬಾರಿ ನುಂಗಿಬಿಡುತ್ತದೆ. ಹಾವು ಕಪ್ಪೆಯನ್ನು ನುಂಗುವಂತೆ. ಭಗವಂತನನ್ನು ಹೂದೋಟದ ಮಾಲೀಕ, ಮಾಲಿ, ನಾವಿಕ ಎಂದೇಕೆ ಹೇಳುತ್ತಾರೆ? ಇದನ್ನು ಸಹ ನೀವು ಈಗ ತಿಳಿದುಕೊಂಡಿದ್ದೀರ. ತಂದೆ ಬಂದು ವಿಷಯ ಸಾಗರದಿಂದ ಪಾರು ಮಾಡಿ ಕರೆದೊಯ್ಯುತ್ತಾರೆ. ಆದ್ದರಿಂದ ನನ್ನ ನೌಕೆಯನ್ನು ಪಾರು ಮಾಡು ಎನ್ನುತ್ತಾರೆ. ನಾವು ಹೇಗೆ ಪಾರಾಗುತ್ತಿದ್ದೇವೆ ಎಂಬುದು ಸಹ ಈಗ ನಿಮಗೆ ಗೊತ್ತಾಗಿದೆ. ಬಾಬಾ ನಮ್ಮನ್ನು ಕ್ಷೀರಸಾಗರಕ್ಕೆ ಕರೆದೊಯ್ಯುತ್ತಾರೆ. ಅಲ್ಲಿ ದುಃಖ ನೋವಿನ ವಿಚಾರವಿಲ್ಲ. ದೋಣಿಯನ್ನು ಪಾರು ಮಾಡುವಂತಹ ನಾವಿಕ ಹೇಳುತ್ತಿದ್ದಾರೆ, ಹೇ ಮಕ್ಕಳೇ, ನೀವೆಲ್ಲರೂ ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಎಂಬುದನ್ನು ನೀವು ಕೇಳಿಸಿಕೊಂಡು ಅನ್ಯರಿಗೂ ಹೇಳುತ್ತೀರ. ನೀವು ಮೊದಲು ಕ್ಷೀರಸಾಗರದಲ್ಲಿದ್ದೀರಿ, ಈಗ ವಿಷಯಸಾಗರಕ್ಕೆ ಬಂದು ತಲುಪಿದ್ದೀರ. ಮೊದಲು ನೀವು ದೇವತೆಯಾಗಿದ್ದೀರಿ. ಸ್ವರ್ಗ ಜಗತ್ತಿನ ಅದ್ಭುತವಾಗಿದೆ. ಇಡೀ ಜಗತ್ತಿನಲ್ಲಿ ಆತ್ಮೀಯ ಅದ್ಭುತ ಸ್ವರ್ಗವಾಗಿದೆ. ಹೆಸರನ್ನು ಕೇಳಿಯೇ ಖುಷಿಯಾಗುತ್ತದೆ. ಸ್ವರ್ಗದಲ್ಲಿ ನೀವು ಇರುತ್ತೀರ.
ಇಲ್ಲಿ 7 ಅದ್ಭುತಗಳನ್ನು ತೋರಿಸುತ್ತಾರೆ. ತಾಜ್ ಮಹಲನ್ನು ಸಹ ಅದ್ಭುತ ಎನ್ನುತ್ತಾರೆ. ಆದರೆ ಅದರಲ್ಲಿ ಇರಲು ಸಾಧ್ಯವೇ? ನೀವಂತೂ ವಿಶ್ವದ ಅದ್ಭುತಕ್ಕೆ ಮಾಲೀಕರಾಗುತ್ತೀರ. ನೀವು ಇರುವುದಕ್ಕಾಗಿ ತಂದೆ ಎಷ್ಟು ಅದ್ಭುತವಾದ ಸ್ವರ್ಗವನ್ನು ಮಾಡಿದ್ದಾರೆ. 21 ಜನ್ಮಗಳಿಗಾಗಿ ಪದ್ಮಾಪದಂಪತಿಯಾಗತ್ತೀರ. ಅಂದ ಮೇಲೆ ನೀವು ಮಕ್ಕಳಿಗೆ ಎಷ್ಟು ಖುಷಿಯಾಗಬೇಕು. ನಾವು ಆ ದಡಕ್ಕೆ ಹೋಗುತ್ತಿದ್ದೇವೆ. ಅನೇಕ ಬಾರಿ ನೀವು ಮಕ್ಕಳು ಸ್ವರ್ಗಕ್ಕೆ ಹೋಗಿರಬಹುದು. ಈ ಚಕ್ರವನ್ನು ನೀವು ಸುತ್ತುತ್ತಲೇ ಇರುತ್ತೀರ. ಹೊಸ ಪ್ರಪಂಚದಲ್ಲಿ ನಾವು ಮೊಟ್ಟ ಮೊದಲು ಬರಬೇಕು. ಆ ರೀತಿ ಪುರುಷಾರ್ಥ ಮಾಡಬೇಕು. ಹಳೆ ಮನೆಗೆ ಹೋಗುವ ಮನಸ್ಸು ಇರುತ್ತದೆಯೇ? ಪುರುಷಾರ್ಥ ಮಾಡಿ ಹೊಸ ಜಗತ್ತಿಗೆ ಹೋಗಿ ಎಂದು ಬಾಬಾ ಒತ್ತು ನೀಡುತ್ತಾರೆ. ಬಾಬಾ ನಮ್ಮನ್ನು ವಿಶ್ವದ ಅದ್ಭುತಕ್ಕೆ ಮಾಲೀಕ ಮಾಡುತ್ತಾರೆ. ಅಂದ ಮೇಲೆ ಅಂತಹ ತಂದೆಯನ್ನು ನಾವೇಕೆ ನೆನಪು ಮಾಡಬಾರದು? ಬಹಳ ಶ್ರಮ ಪಡಬೇಕು. ಇದನ್ನು ನೋಡುತ್ತಿದ್ದರೂ ನೋಡಬೇಡಿ. ಭಲೆ ನಾನು ನೋಡುತ್ತೇನೆ, ಆದರೆ ನಾನು ಸ್ವಲ್ಪ ದಿನದ ಪ್ರಯಾಣಿಕನಾಗಿದ್ದೇನೆ ಎಂಬ ಜ್ಞಾನ ನನ್ನಲ್ಲಿದೆ ಎಂದು ತಂದೆ ಹೇಳುತ್ತಾರೆ. ಹಾಗೆ ನೀವು ಸಹ ಇಲ್ಲಿ ಪಾತ್ರ ಮಾಡಲು ಬಂದಿದ್ದೀರ. ಆದ್ದರಿಂದ ಇದರಿಂದ ಮಮತ್ವವನ್ನು ತೆಗೆದುಬಿಡಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದು, ಆತ್ಮೀಯ ವಿದ್ಯೆಯಲ್ಲಿ ಸದಾ ತತ್ಪರರಾಗಿರಬೇಕು. ಎಂದಿಗೂ ಸಹ ಕಾದಂಬರಿ ಇತ್ಯಾದಿಯನ್ನು ಓದುವ ಕೊಳಕು ಅಭ್ಯಾಸ ಬೆಳೆಸಿಕೊಳ್ಳಬಾರದು. ಇದುವರೆಗೂ ಏನೆಲ್ಲವನ್ನು ಓದಿದ್ದೀರೋ ಅದನ್ನು ಮರೆತು ತಂದೆಯನ್ನು ನೆನಪು ಮಾಡಬೇಕು. ಎರಡನೆಯದು, ಈ ಹಳೆಯ ಜಗತ್ತಿನಲ್ಲಿ ಸ್ವಯಂವನ್ನು ಅತಿಥಿ ಎಂದು ತಿಳಿದುಕೊಂಡಿರಬೇಕು. ಇದರ ಮೇಲೆ ಪ್ರೀತಿ ಇಟ್ಟುಕೊಳ್ಳಬಾರದು. ನೋಡುತ್ತಿದ್ದರೂ ಸಹ ನೋಡಬಾರದು. ವರದಾನ: ಧೈರ್ಯ ಮತ್ತು ಹುಮ್ಮಸ್ಸು ಉತ್ಸಾಹದ ರೆಕ್ಕೆಗಳಿಂದ ಹಾರುವ ಕಲೆಯಲ್ಲಿ ಹಾರುವಂತಹ ತೀವ್ರ ಪುರುಷಾರ್ಥಿ ಭವ. ಧೈರ್ಯ ಮತ್ತು ಹುಮ್ಮಸ್ಸು ಉತ್ಸಾಹದ ರೆಕ್ಕೆಗಳಿಂದ ಹಾರುವ ಕಲೆಯಲ್ಲಿ ಹಾರುವಂತಹ ತೀವ್ರ ಪುರುಷಾರ್ಥಿ ಭವ. ಹಾರುವ ಕಲೆಗೆ ಎರಡು ರೆಕ್ಕೆಗಳಿವೆ.
ಧೈರ್ಯ ಮತ್ತು ಹುಮ್ಮಸ್ಸು ಉತ್ಸಾಹ. ಯಾವುದೇ ಕಾರ್ಯದಲ್ಲಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕಾಗಿ ಧೈರ್ಯ ಹಾಗೂ ಹುಮ್ಮಸ್ಸು ಉತ್ಸಾಹ ಬಹಳ ಅವಶ್ಯಕ. ಎಲ್ಲಿ ಹುಮ್ಮಸ್ಸು ಉತ್ಸಾಹ ಇರುವುದಿಲ್ಲವೋ ಅಲ್ಲಿ ಸುಸ್ತಾಗುತ್ತದೆ ಮತ್ತು ಸುಸ್ತಾಗಿರುವವರು ಎಂದಿಗೂ ಸಫಲರಾಗುವುದಿಲ್ಲ. ವರ್ತಮಾನ ಸಮಯಕ್ಕನುಸಾರವಾಗಿ ಹಾರುವ ಕಲೆಯ ಹೊರತಾಗಿ ಗುರಿಯನ್ನು ತಲುಪಲು ಸಾಧ್ಯವಿಲ್ಲ. ಏಕೆಂದರೆ ಪುರುಷಾರ್ಥ ಒಂದು ಜನ್ಮದ್ದು ಮತ್ತು ಪ್ರಾಪ್ತಿ 21 ಜನ್ಮಗಳಿಗಾಗಿಯೂ ಅಲ್ಲ, ಇಡೀ ಕಲ್ಪದ್ದಾಗಿದೆ. ಅಂದ ಮೇಲೆ ಯಾವಾಗ ಸಮಯದ ಪರಿಚಯ ಸ್ಮೃತಿಯಲ್ಲಿ ಇರುತ್ತದೆಯೋ ಆಗ ಪುರುಷಾರ್ಥ ಸ್ವತಃ ತೀವ್ರ ವೇಗದ್ದಾಗುತ್ತದೆ. ಸ್ಲೋಗನ್: ಸರ್ವರ ಮನೋಕಾಮನೆಗಳನ್ನು ಪೂರ್ಣ ಮಾಡುವವರೇ ಕಾಮಧೇನುವಾಗಿದ್ದಾರೆ. ಸರ್ವರ ಮನೋಕಾಮನೆಗಳನ್ನು ಪೂರ್ಣ ಮಾಡುವವರೇ ಕಾಮಧೇನುವಾಗಿದ್ದಾರೆ.
ಓಂ ಶಾಂತಿ.